ತೆರೆದಿದೆ. ಸುಗ್ಗಿ ಸಂಜೆಗೆ ಬಯಲು, ನೀವು ಬಯಲು ಪ್ರದೇಶಕ್ಕೆ ಹೋಗಬೇಕು, ಎಲ್ಲ ಒಂದು ಆ ತೆರೆದ ನೋಟ ನೋಡಬೇಕು. ವಸು ವಸಂತದ ವಿಶ್ವರೂಪವೇ ತೆರೆದಿದೆ. ನೋಡಿ, ಇದನ್ನು ಓದು ಎಷ್ಟು ಆಳವಾಗಿ ಓದ್ತಾರೆ ಅದಕ್ಕೆ ಸರಿಯಾಗಿ ಅರ್ಥ ಆಗ್ತದೆ. ವಿಶ್ವರೂಪ ಅಂತ ಹೇಳುವಾಗ ಒಂದು ಧ್ವನಿ ಬರ್ತದೆ.
ವಿಶ್ವರೂಪ ಎಲ್ಲವೂ ಒಂದೇ ಕಡೆಯಲ್ಲಿ.
ಅದೇ ಈಗ ಆವಾಗ ಅದಕ್ಕೊಂದು ಆಯಾಮ ಬರ್ತದೆ. ಅಂದರೆ
ಆದರೆ ಅದೇ ಒಬ್ಬ ರೈತರಿಗೇನೂ ಇಲ್ಲ, ವಿಶ್ವರೂಪ ಇಲ್ಲ, ಏನೂ ಇಲ್ಲ.
ಇಲ್ಲ, ಅಂದರೆ ನಾವು ಎಷ್ಟು ನಮ್ಮ ಅನುಭವ ಅದು ನಮ್ಗೆ ಅಷ್ಟು ಸಿಗ್ತದೆ, ಆ ಕಲ್ಪನೆ ಸಿಗ್ತದೆ.
ನಮಗೆ ಅದು ಆ ರೂಪಕ ಕಲ್ಪನೆ ನಮ್ಮಲ್ಲಿ ಸ್ವಲ್ಪ ಇದ್ದರೆ ಆಗ
ಅದೇ ಹೇಳಿದ್ದು. ಹೌದು, ಎಲ್ಲ ಹೌದು, ಜೀವನ ಅನುಭವ, ಆ ಕಲೆಯ ಅನುಭವ, ಓದಿದ ಅನುಭವ, ಇದು ಎಲ್ಲವೂ ಇದ್ದಾಗ ನಾವು ಅದಕ್ಕೆ ಅದು ಹೆಚ್ಚು ನಮ್ಮ ಅನುಭವ ಶ್ರೀಮಂತವಾಗ್ತದೆ.
ಓದಿದ ಅನುಭವ.
ಇಲ್ಲದ್ರೆ ಅದು ಅಷ್ಟರ ಮಟ್ಟಿಗೆ ಕಡಿಮೆ ಆಗ್ತದೆ. ನೋಡಿ, ಬಣ್ಣ ಬೆಳಕೊಳನಂತ ಸಂತಸ ಸಾಗರವೇ ಮೊರೆ ಮೊರೆದಿದೆ. ಬಣ್ಣ ಬೆಳಕೊಳನಂತ ಸಂತಸ ಸಾಗರವೇ ಮೊರೆ ಮೊರೆದಿದೆ. ಅಂದರೆ ಈ ವಿಶ್ವದಲ್ಲಿ ಬಣ್ಣ ಬೆಳಕಿನ ಅನಂತವಾದ ಸಂತಸ ಕೊಡುವಂಥ ಸಾಗರವೇ ಮೊರೆಯುತ್ತಾ ಉಂಟು. ಬನ್ನಿ ಬನ್ನಿ ಚಿಲಿಪಿಲಿ ಚಿಣ್ಣರೆಲ್ಲರೂ ಹಾರಿ ಬಯಲಿಗೆ ಬನ್ನಿರಿ. ನೀವೆಲ್ಲ ಚಿನ್ನರು, ಹಾರಿ ಬಯಲಿಗೆ ಬನ್ನಿರಿ. ಎದೆಯ ಬಾಗಿಲ ತೆರೆದು ಚೈತ್ರೋದಯಕ್ಕೆ ಸ್ವಾಗತವೆನ್ನಿರಿ. ಎದೆಯ ಬಾಗಿಲ ತೆರೆದು ಚೈತ್ರೋದಯಕ್ಕೆ ಸ್ವಾಗತವೆನ್ನಿರಿ. ಇದು ಸ್ವಾಗತದ ಹಾಡು. ಆಮೇಲೆ ನೋಡಿ, ಚೈತ್ರ ಇನ್ನೊಂದು ಬರ್ತದೆ, ಚೈತ್ರ ಚೈತ್ರ ನೃತ್ಯೋತ್ಸವ, ಚೈತ್ರ ನೃತ್ಯೋತ್ಸವ ಅಂತ. ನೋಡಿ, ನಾನು ಹೇಳ್ತೇನೆ, ಕೆಲವು ಬಾಯ್ಪಾಠ ಉಂಟು. ಈ ಚೈತ್ರೋತ್ಸವ ಗೀತೆ ಹೀಗುಂಟು. ಬನ್ನಿ ಬನ್ನಿರಿ ಚಿಣ್ಣರೆಲ್ಲರೂ ಸುಗ್ಗಿ ಆಡಿ ಕುಣಿಯುವ ಬನ್ನಿರಿ, ಸುಗ್ಗಿ ಬಂದಿದೆ ಹಿಗ್ಗು ತಂದಿದೆ ನೋಡಿ ನಲಿಯುವ ಬನ್ನಿರಿ, ನೋಡಿರೆಲ್ಲೆಡೆ ಹೇಗೆ ತೂಗಿದೆ ಹೊನ್ನ ಬೆಳಕಿನ ಹಂದರ, ನೋಡಿರೆಲ್ಲೆಡೆ ಹೇಗೆ ತೂಗಿದೆ ಹೊನ್ನ ಬೆಳಕಿನ ಹಂದರ, ಹೊಳೆದು ಥಳಥಳ ತುಂಬಿ ತುಳುಕುವ ಸುಗ್ಗಿ ಸಂಜೆಯ ಸಿಂಗರ.
ಎಲ್ಲಿ ಇದೆ?
ಮೇಲೆ ಬಾಂದಳ ಕೆಳಗೆ ನೆಲ ಜಲ ಎಲ್ಲ ಬಣ್ಣದ ಅಂಗಳ, ಮೇಲೆ ಬಾಂದಳ ಕೆಳಗೆ ನೆಲ ಜಲ ಎಲ್ಲ ಬಣ್ಣದ ಅಂಗಳ, ಕೇಳಿ ಮಂಜುಳ ಸ್ವರದಿ ಮಂಗಳ ಮೊಳಗುತ್ತಿದೆ ಖಗ ಸಂಕುಲ, ಕೇಳಿ ಮಂಜುಳ ಸ್ವರದಿ ಖಗಕುಲ, ಕೇಳಿ ಮಂಜು ಕೇಳಿ ನಾನು ಹಾಡಿ ಆಯ್ತು. ಅದು ಹಾಡಿನ ದಾರಿ ತಪ್ಪಿದರೆ ಸಿಕ್ಕುದಿಲ್ಲ,
ಇನ್ನೊಂದ್ಸತಿ ಕೇಳಿದ್ರೆ ನಮಗೂ ಹೇಳಲಿಕ್ಕೆ ಸಿಗುದಿಲ್ಲ.
ಅದೇ ಸಿಕ್ಕುದಿಲ್ಲ. ಚಿನ್ನದ ಹಾಡಿಗೆ ದನಿಯ ಕೂಡಿಸಿ ಆಡಿ ಕುಣಿಯುವ ಬನ್ನಿರಿ, ನುಡಿಸಿ ಮೋದದ ಕಿನ್ನರಿ. ಒಂದು ಸ್ಟಾನ್ಸ ಆಯ್ತು. ಇಂಥದ್ದು 9 ಸ್ಟಾನ್ಸ ಉಂಟು ಸುಗ್ಗಿ ಸಂಜೆದ್ದು ವರ್ಣನೆ. ಒಂದಾಯ್ತು ನೋಡಿ. ಎರಡನೇದು ಅಲ್ಲಿ ಅಲ್ಲೇ ಆ ಕಡೆ ಮುಗಿಲ ಮಕ್ಕಳು, ಅಲ್ಲೇ ಆ ಕಡೆ ಮುಗಿಲ ಮಕ್ಕಳು ನಗು ನಗುತ ಆಕಾಶದಿ ಆಡುತ್ತಿರುವರು ಓಡುತ್ತಿರುವರು ನೆರೆದು ನವ ನವ ವೇಷದಿ. ಚೈತ್ರ ಪುಳಕಿತ ಜಗವೇ ನಲಿದಿದೆ ಹೊಸ ಹಸಿರ ಉಲ್ಲಾಸದಿ. ಎಲ್ಲು ಘಮ ಘಮ ಪುಷ್ಪ ಸಂಭ್ರಮ ವರ್ಣಗಾಯನ ವೈಭವ. ನವ ವಸಂತದ ನಲ್ಮೆಯುತ್ಸವ ಬನ್ನಿ ನಾವೊಡಗೂಡುವ, ಹಾಡಿ ಕುಣಿ ಕುಣಿದಾಡುವ. ಎರಡನೇ ಸ್ಟಾನ್ಸ್ ಆಯ್ತು. ಮೂರನೇ, ಮೇಲೆ ಅಗೋ ಕಂಗೊಳಿಸುತ್ತಿರುವ ಇಂದ್ರಧನುಸುರ ತೋರಣ, ಮೇಲೆ ಅಗೋ ಕಂಗೊಳಿಸುತ್ತಿರುವ ಇಂದ್ರಧನುಸುರ ತೋರಣ, ಗಗನ ಚುಂಬಿತ ಚೆಮ್ಮುಗಿಲ ರಥ ಬನ್ನಿರೆನ್ನುತ್ತಿದೆ ಕ್ಷಣ ಕ್ಷಣ, ಗಗನ ಚುಂಬಿತ ಚೆಮ್ಮುಗಿಲ ರಥ ಬನ್ನಿರೆನ್ನುತ್ತಿದೆ ಕ್ಷಣ ಕ್ಷಣ. ಬಿಚ್ಚು ಬೆಳಕಲಿ ರೆಕ್ಕೆ ಪುಚ್ಚದ, ಬಿಚ್ಚು ಬೆಳಕಲಿ ರೆಕ್ಕೆ ಪುಚ್ಚದ ಹಾಡು ಹಿಗ್ಗಿನ ರಿಂಗಣ, ಬಿಚ್ಚು ಬೆಳಕಲಿ ರೆಕ್ಕೆ ಪುಚ್ಚದ ಹಾಡು ಹಿಗ್ಗಿನ ರಿಂಗಣ. ಏನರ್ಥ? ಬಿಚ್ಚು ಬೆಳಕು, ಇಡೀ ಆಕಾಶ ಬೆಳಕಿನ ಇದರಲ್ಲಿ ಉಂಟು. ರೆಕ್ಕೆ ಪುಚ್ಚ, ಬಿಚ್ಚು ಬೆಳಕಂದ್ರೆ ಓಪನ್ ಲೈಟ್. ಬಿಚ್ಚು ಬೆಳಕಲ್ಲಿ ರೆಕ್ಕೆ ಪುಚ್ಚ ಅಂದರೆ ಹಕ್ಕಿಗಳು, ನಾನಾ ಥರದ ಹಕ್ಕಿಗಳು ನೀವು ನೋಡಿರ್ಬೋದು ಕೆಲವೊಮ್ಮೆ. ಒಟ್ಟು ಹಕ್ಕಿಗಳು ಹಾಡ್ತಾ ಇರ್ತವೆ ಸಂಜೆ ಹೊತ್ತಿಗೆ ಆಕಾಶ. ನಿಜವಾದ ಕಾರಣ ಏನಂದರೆ ಸಣ್ಣ ಕೀಟಗಳು ಸಿಗ್ತವೆ ಅವಕ್ಕೆ, ಹಾಡ್ತವೆ. ರೆಕ್ಕೆ ಪುಚ್ಚದ ಹುಚ್ಚು ಹಿಗ್ಗಿನ ರಿಂಗಣ, ಕುಣಿದ ಹಾಗೆ ಒಟ್ಟು ಒಂದು ಹಬ್ಬ ಆಗ್ತದೆ ಅಲ್ಲಿ. ರಿಂಗಣ ಮಣ್ಣ ಹುಲ್ಲು ಹಸಿರಲಿ ಮಣ್ಣ ಮಡಿಲಲ್ಲಿ ಎಲ್ಲು ಗುಂಜನ ಕೂಜನ, ಹೊಮ್ಮಿ ಹರಿದಿದೆ ಕೋಟಿ ಕೊರಳಲಿ, ಹೊಮ್ಮಿ ಪಟ ಬಳಸ್ತದೆ ನೋಡುವ. ನೋಡಿ, ಮೇಲೆ ಅಗೋ ಕಂಗೊಳಿಸುತ್ತಿರುವ ಇಂದ್ರಧನುಸುರ ತೋರಣ, ಗಗನ ಚುಂಬಿತ ಚೆಮ್ಮುಗಿಲ ರಥ ಬನ್ನಿರೆನ್ನುತ್ತಿದೆ ಕ್ಷಣ ಕ್ಷಣ. ಬಿಚ್ಚು ಬೆಳಕಲಿ ರೆಕ್ಕೆ ಪುಚ್ಚದ ಹುಚ್ಚು ಹಿಗ್ಗಿನ ರಿಂಗಣ, ಮಣ್ಣಿನೊಡಲಲಿ ಹುಲ್ಲು ಹಸಿರಲಿ ಎಲ್ಲು ಗುಂಜನ ಕೂಜನ, ಹೊಮ್ಮಿ ಹರಿದಿದೆ ಕೋಟಿ ಕೊರಳ ಪ್ರಫುಲ್ಲ ಜಗದೆದೆ ಗಾಯನ, ಹಾಡುತ್ತಿವೆ ಜಡಚೇತನ. ಬನ್ನಿ ಬನ್ನಿರಿ ಬನ್ನಿರೆಲ್ಲರೂ ಸುಗ್ಗಿ ಸಂಜೆ ಹಬ್ಬಕ್ಕೆ. ಇನ್ನೊಂದು ಸ್ಟಾನ್ಸ. ಕಿರಣ ಕೇಸರ ಕಿರಣ ಕೇಸರ ರಾಗ ರಂಜಿತ ಗಗನ ಮುಖ ನಳನಳಿಸಿದೆ. ಕಿರಣ ಕೇಸರ ರಾಗ ರಂಜಿತ ಗಗನ ಮುಖ ನಳನಳಿಸಿದೆ. ಹಂಸಗಣ ಅರವಿಂದ ಬಂಧುರ ಹಾರ ವಕ್ಷದೊಳ ಎಸೆದಿದೆ. ನೋಡಿ, ಆಕಾಶದಲ್ಲಿ ಕೆಲವೊಮ್ಮೆ ಹಂಸಗಣ ಒಂದು ವಿ ಆಕಾರದಲ್ಲಿ ಹಾರ್ತಾ ಹೋಗ್ತದೆ, ಅದು ಹಾರ. ಹಂಸಗಣ ಅರವಿಂದ ಬಂಧುರ, ಅದು ಒಂದು ಅರವಿಂದ ಹಾರ ಗಗನದ ವಕ್ಷದೊಳಸೆ ಎಸೆದಿದೆ, ಮೆರೀತಾ ಉಂಟು. ಪ್ರೀತಿಧಾರೆಯ ಅಮೃತ ವರ್ಷದಿ ತೆರೆಯ ಮೈಮನ ಮರೆಸಿದೆ. ಭೂಮಯೋಮದ ಭವ್ಯ ಮಿಲನದ ದಿವ್ಯ ಕ್ಷಣವಿದು ನಮಿಸುವ. ಈ ಕ್ಷಣ ಭೂಮವ್ಯೋಮದ ಭವ್ಯ ಮಿಲನದ ದಿವ್ಯ ಕ್ಷಣವಿದು ನಮಿಸುವ. ಹರ್ಷ ಪುಳಕದ ಕೇಕೆ ಕುಣಿತದ ಸ್ವಸ್ತಿ ಘೋಷವ ಮೊಳಗುವ, ಧನ್ಯ ಮೌನದಿ ಮುಳುಗುವ. ಅಂದರೆ ಮೌನವಾಗಿ ಇದನ್ನು ಆಸ್ವಾದಿಸಬೇಕು ಅಂತ. ನೋಡಿ, ಮುಂದಿನ ಸ್ಟಾನ್ಸ. ಮಣ್ಣಿನೊಲುಮೆಯ ಹೊಮ್ಮಿ ಎಲ್ಲೆಡೆ ಹೂ ಹಸಿರು ಹಚ್ಚನೆಯಲಿ, ಕರೆಯುತ್ತಿದೆ ಕುಣಿ ಕುಣಿದು ಎಲರೊಳು ಕೊಂದಳಿರು ತೆನೆ ತೆನೆಯಲಿ. ನೀಲ ಕುವಲಯ, ಕುವಲಯ ಅಂದರೆ ಕಮಲ, ನೀಲ ಕುವಲಯ ಕಿರಣ ಕಿಸಲಯ, ಕಿಸಲಯ ಅಂದರೆ ಚಿಗುರು, ಅಂದರೆ ಕೊನರುತ್ತಿದೆ ಬನ ಬನದಲ್ಲಿ.
ಏನರ್ಥ? ನೀಲ ಅರ್ಥ ಇಲ್ಲ ಅಂತ ಭಾವಿಸಬಾರ್ದು ನಾವು. ನೀಲ ಕುವಲಯ ಅಂತ ಹೇಳಿದರೆ ಸಂಜೆಯ ಆ ಕಿರಣಗಳು ಓರೆಯಾಗಿ ಬೀಳುವಾಗ ನೋಡಿ, ಕೆಲವೊಮ್ಮೆ ಆ ಓರೆ ಕಿರಣಗಳು ಬೀಳುವಾಗ ಹೂವಿನ ಬಣ್ಣಗಳು ಕೂಡ ಬದಲಾಗ್ತವೆ. ಕೆಲವು ನೀಲ ಬಣ್ಣದ ಕಾಣ್ತದೆ, ಹತ್ತಿರ ಹೋದ್ರೆ ಬಣ್ಣ ನೀಲ ಇಲ್ಲ, ಅದು ಕೆಲವೊಮ್ಮೆ ಆ ಒಂದು ಭ್ರಮೆಯನ್ನು ಉಂಟು ಮಾಡ್ತವೆ. ನೀಲ ಕುವಲಯ ಕಿರಣ ಕಿಸಲಯ ಪುನರುತ್ತಿದೆ ಬನ ಬನದಲ್ಲಿ, ಅಂದರೆ ಚಿಗುರುಗಳು ಕೂಡ ಹೊಳೆಯುತ್ತದೆ. ಅದು ಬನ ಬನದಲ್ಲಿ ನಾವೇ ಪಾತರ ಗಿತ್ತಿ ಮಧುಕರ ನಲ್ಮೆ ಅರಗಿಳಿ ಗೀಜಗ. ನಾವೇ ಪಾತರ ಗಿತ್ತಿ, ನಾವೇ ಮಧುಕರ, ನಾವೇ ಅರಗಿಳಿ ಗೀಜಗ. ಇದೆಲ್ಲ ಅಲ್ಲಿ ಕಾಣುವ ದೃಶ್ಯಗಳು. ಜಗದೊಡಲ ಸೊಗ ಸೊಗವ ಸವಿಯುತ ಮಮತೆ ಮಡಿಲೊಳಗಾಡುವ ನಂದನದ ಸಿರಿಯೂಡುವ, ಅಂದರೆ ಈ ದೃಶ್ಯವನ್ನು ನೋಡಿ ಸಂತೋಷ ಪಡುವ. ನೋಡಿ ಮುಂದಿನ ಸ್ಟಾನ್ಸ. ಎತ್ತ ನೋಡಿದ ರಕ್ತ ಕಾನನ ಹಚ್ಚ ಹಸಿರುವ ಸುಂದರ, ಎತ್ತ ನೋಡಿದ ರಕ್ತ ಕಾನನ ಹಚ್ಚ ಹಸಿರುವ ಸುಂದರ, ಹಕ್ಕಿ ಅಕ್ಕರೆ ಉಕ್ಕಿ ಹರಿಯುವ ಮೌನ ಗಿರಿವನ ಕಂದರ. ಹಕ್ಕಿ ಇದನ್ನು ನಿಜವಾಗಿ ಅಪ್ರಿಷಿಯೇಟ್ ಮಾಡಬೇಕಾದ್ರೆ ಯಾವುದೋ ಒಂದು ಕಡೆಯಲ್ಲಿ ಒಂದು ಗುಡ್ಡದ ಸಾಲುಂಟು, ಒಂದು ದೊಡ್ಡ ವಿಶಾಲವಾದ ಒಂದು ಬಯಲುಂಟು, ಮೌನ ಉಂಟು, ನೀವು ಒಬ್ಬರೇ ಇದ್ದೀರಲ್ಲಿ, ಮೌನ. ಆ ಮೌನದಲ್ಲಿ ಹಕ್ಕಿ ಯಾವುದೋ ಒಂದು ಕೂಗ್ತದೆ ಅಥವಾ ಹಾಡ್ತದೆ. ಅದು ಎಪ್ರಿಷಿಯೇಟ್ ಆಗಬೇಕಾದ್ರೆ ಆ ದೃಶ್ಯ, ಆ ಅನುಭವ ನಿಮ್ಗೆ ಆಗಿದ್ದರೆ ಒಳ್ಳೆಯದು, ಇಲ್ಲದೇ ಇದ್ದರೆ ಕಲ್ಪನೆ ಮಾಡಬೇಕಷ್ಟೆ. ಇದೇ ಇರುವುದು ನಿಮ್ಮ ಅನುಭವ ಎಷ್ಟಿರ್ತದ ಅದಕ್ಕೆ ಸರಿಯಾಗಿರ್ತದೆ. ನೋಡಿ, ಸಾಮಾನ್ಯ ದಿನ ಸಾಮಾನ್ಯದಲ್ಲಿ ಕೂಡ ನೋಡಬೇಕಾದ್ರೆ ಅದು ನಿಮಗೆ ಎಷ್ಟು ಬೇರೆ ಸಮಯದಲ್ಲಿ ಎಷ್ಟು ಸ್ಪರ್ಶಿಸಿದೆ ನೋಡಿ. ಬೆಳಿಗ್ಗೆ ಒಂದು ಹಕ್ಕಿ ಕೂಗ್ತದೆ, ಒಂದು ಯಾವುದೋ ಒಂದು ಹಕ್ಕಿ ಅಂದ್ರೆ ಅದರ ಕೆಲವು ರೆಕಾರ್ಡಿಂಗ್ಸು ಉಂಟು, ಇಲ್ಲ ಅಂತಲ್ಲ. ಅದು ನೀವು ಹಕ್ಕಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಅದು ನಿಮಗೆ ಕಿವಿಗೆ ಕೇಳಿಸಿ ಅದು ಸಂತೋಷ ಕೊಟ್ಟರೆ ಅದು ನಿಮ್ಗೆ ಅನುಭವಕ್ಕೆ, ಆ ಬೆಳಗಿನ ಅನುಭವಕ್ಕೆ ಅದು ಸೇರಿಕೊಳ್ತದೆ, ಇಲ್ಲದೇ ಇಲ್ಲ. ಎಲ್ಲ ಅಷ್ಟೇ, ನಮ್ಮ ರೀತಿ ಎಷ್ಟು ಉಂಟಾಗಿ ನೋಡಿ. ರಂಗು ರಂಗಿನ ಕನಸ ಕಾಣುವ ಝರಿತ ರಂಗಿಣಿ ಬಂಧುರ, ಇದನ್ನು ಅಲ್ಲಿಗೆ ಬಿಟ್ಟರೆ ಅಷ್ಟೇ. ರಂಗು ರಂಗಿನ ಕನಸ ಕಾಣುವ ಝರಿ, ಝರಿ ಅಂದರೆ ನೀರಿನ ಝರಿ, ಹೌದು, ಝರಿ ತರಂಗಿಣಿ ಬಂಧುರ. ಈ ದೃಶ್ಯ ಕಾಣಬೇಕಾದ್ರೆ ನೋಡಿ, ಸಂಜೆ ಹೊತ್ತು ನೀವು ಅಲ್ಲಿ ಒಂದು ಗುಡ್ಡದ ಕಾಣ್ತದೆ, ಅಲ್ಲಿ ಆ ಝರಿ ಬೀಳುವಂಥದ್ದು ಈ ಸಂಜೆಯ ಹೊನ್ನ ಕಿರಣಕ್ಕೆ ಬಿದ್ದಿದೆ, ಬಣ್ಣ ಬಣ್ಣದಲ್ಲಿ ಮೀರುತ್ತದೆ. ಆವಾಗ ರಂಗು ರಂಗಿನ ಕನಸ ಕಾಣುವ ಝರಿ ತರಂಗಿಣಿ ಬಂಧುರ, ಬಹಳ ಸುಂದರವಾದ ದೃಶ್ಯ. ಅದು ನೋಡಿದವರಿಗೆ ಮಾತ್ರ ಇದು ಆಗ್ತದೆ, ಇಲ್ಲದಿದ್ದರೆ
ಅಷ್ಟು ಹೊತ್ತು ಹೋಗ್ತಾರೆ.
ಒಂದು ಶಬ್ದ ಓದಲಿಕ್ಕೆ ಅಷ್ಟೇ. ಹಾಗೆ ಅವರು ಕೊಳದಿ ನೈದಿಲೆ ಬನದಿ ಕಣಗಿಲೆ ಎಲ್ಲ ನಮ್ಮನೆ ಕರೆದಿದೆ. ಕೊಳದಿ ನೈದಿಲೆ, ಅಲ್ಲಲ್ಲಿ ಇರುವ ಸಾಮಾನ್ಯ ದೃಶ್ಯಗಳು. ಬನದಿ ಕಣಗಿಲೆ ಎಲ್ಲ ನಮ್ಮನೆ ಕರೆದಿದೆ. ಮರದಿ ಕೋಗಿಲೆ ದಿವದ ಬಾಗಿಲೆ ತೆರೆದಿದೆನ್ನುತ ಹಾಡಿದೆ. ಮರದಿ ಕೋಗಿಲೆ ದಿವದ ಬಾಗಿಲೆ ತೆರೆದಿದೆನ್ನುತ ಹಾಡಿದೆ. ಚೆಲುವು ಎಲ್ಲೆಡೆಯಾಡಿದೆ. ಮರದಿ ಕೋಗಿಲೆ ದಿವದ ಬಾಗಿಲೆ, ಸ್ವರ್ಗದ ಬಾಗಿಲೇ ತೆರೆದಿದೆ ಅಂತ ಕೋಗಿಲೆ ಕೂಗಿ ಹೇಳ್ತಾ ಉಂಟು, ಬನ್ನಿ ಅಂತ. ನೀವು ಕಣ್ಣು ಮುಚ್ಚಿಕೊಂಡು ಒಳಗಿದ್ದೀರಿ, ಹಾಗೆ ಆಗಿದೆ ನೋಡಿ. ಮುಂದಿನ ಸ್ಟಾನ್ಸ. ಮಾವು ಬೇವಿನ ತಳಿರು ತೊಂಗಲು ಮಿಂದು ಚಿನ್ನದ ಹೊಳೆಯಲಿ. ಮಾವು ಬೇವಿನ ತಳಿರು ತೊಂಗಲು, ಒಂದು ಮರ ನೆನೆಸಿಕೊಳ್ಳಿ, ಸೂರ್ಯನ ಕಿರಣ ಬಿದ್ದಿದೆ. ಮಾವು ಬೇವಿನ ತಳಿರು ತೊಂಗಲು ಮಿಂದು ಚಿನ್ನದ ಹೊಳೆಯಲಿ. ಬೃಹದಶ್ವತ್ಥದ ಸಾಸಿರೆಲೆಯಲೆ, ಬೃಹದಾದ ಅಶ್ವತ್ಥ ಮರದ ಸಾಸಿರೆಲೆಯಲೆ ಕುಣಿ ಕುಣಿದು ಎಲರಲೆಯಲಿ. ಎಲ್ಲರಂದರೆ ಗಾಳಿ, ಗಾಳಿಯಲ್ಲಿ ಕುಣಿದು ಕುಣಿದು ಎಲ್ಲರಲ್ಲಿ. ಗಿಳಿನವಿಲ ಜೊತೆ ನಲಿ ನಲಿವ ಪರಿ ನೋಡಿ ಬೆಟ್ಟದ ಸೆರಗಲಿ. ಬೆಟ್ಟದ ಸೆರಗಲಿ ಗಿಳಿ ನವಿಲು ಇದೆಲ್ಲ ದೃಶ್ಯಗಳು ಯಾವಾಗಲೂ ನೋಡಿದ್ರಿಂದ ಇದು ಬಂತಿದು. ಅದು ನೋಡಿದವರಿಗೆ ಅದು ಸ್ವಲ್ಪ ಅಪೀಲ್ ಆಗ್ತದೆ, ಇಲ್ಲದವರಿಗೆ ಸಾಧಾರಣ. ನೆಗೆದು ಚಂಗನೆ, ಈ ದೃಶ್ಯ ನೋಡಿ. ನೆಗೆದು ಚಂಗನೆ ಟೊಂಗೆ ಟೊಂಗೆಗೆ ಒಂದನಿನ್ನೊಂದಟ್ಟುತ ಮುಟ್ಟುವಾಟವ ಆಡುತ್ತಿಹವದು ಕೋತಿ ಹೆಮ್ಮರ ತುದಿಯಲಿ ಸೊಕ್ಕಿ ಸುಗ್ಗಿಯ ಖುಷಿಯಲ್ಲಿ. ನೋಡಿ, ಇನ್ನೊಂದು ದೃಶ್ಯ ಅನಾವರಣ ಆಯಿತು ನೋಡಿ. ಇನ್ನು ಎಂಟನೇ ಸ್ಟಾನ್ಸ. ಬನ್ನಿ ಬನದೊಳು ಬೇರು ಬಿಡಲು ಉಯ್ಯಾಲೆಯಲ್ಲಿ ಓಲಾಡುವ. ನೋಡಿ, ಉಯ್ಯಾಲೆ ಬೇರಿನಲ್ಲಿ ಹಳ್ಳಿ ಬದಿಯಲ್ಲಿ ಕಾಣುವಂಥ ದೃಶ್ಯ. ಮರದ ಗೋಳಿ ಮರದಲ್ಲಿ ಆ ಬೇರನ್ನು ಗಂಟು ಹಾಕಿ ಅದನ್ನೊಂದು ಅದು ಅದಕ್ಕೆ ಅದರಲ್ಲಿ ಉಯ್ಯಾಲೆ ಮಾಡಿ ಅದರಲ್ಲಿ ಆಡ್ತಾರೆ.
ಗೋಳಿ ಮರದ ಬೇರು ಬೇರು ಬಳ್ಳಿ ಬೀಳ
ಹಾಗೆ ಓಲಾಡುವ, ಉಯ್ಯಾಲೆ ಓಡುವ, ಪೊದರು ಪೊದರೊಳಗವಿತು
ಸರ್, ಇಲ್ಲಿಯೇ ಒಂದು ಮರ ಇತ್ತು, ಗೋಳಿ ಮರ.
ನಾವೆಲ್ಲ ಆಡಿತ್ತಲ್ಲ
ಇವ್ರದ್ದು KL ಕಾರಂತರ ನೆಟ್ಟ ಮರ.
ಇತ್ತ.
ಇಲ್ಲ ಇದ್ದಿತ್ತು ಇಲ್ಲಿ, ಅದೆಲ್ಲ ರಸ್ತೆ ಆಗಲ ಮಾಡೋ ನಾವು ಶಾಲೆಗೆ ಹೋಗಿದ್ದೀವಿ.
ಅದೇ ಒಂದು ಗೋಳಿ ಮರ ನೀವು ಅಲ್ಲ, ಒಂದು ಗೋಳಿ
ಆಚೆ. ಹಾ,
ದೇವಸ್ಥಾನದ ರಸ್ತೆ ಹೋಗುವ ಅಲ್ಲಿ
ಈಗ ಗೋಳಿ ಮರಗಳಷ್ಟು ಸುಲಭದಲ್ಲಿ ನೋಡಿ ಸಿಕ್ಕುದಿಲ್ಲ.
ಕಾರಂತ
ಈಗ ಇಲ್ಲ.
ಇಲ್ಲ, ನೋಡಿ ಎಷ್ಟು ದೊಡ್ಡದು ಇರ್ತದೆ ಗೊತ್ತುಂಟ.
ಇಲ್ಲೇ ಇದ್ದಿತ್ತು, ನಾವು ಆಟ
ಅದಕ್ಕೆ ಬೀಳೆಲೆಗಳು ತುಂಬ ತಿಂದಿರುತ್ತೆ.
ಅದು ತುಂಬ ಬೀಳು, ಆ ಬೀಳು ನೆಲಕ್ಕೆ ಹೋಗ್ತದೆ ಕಡೆಗೆ.
ಚೆಂಡು ಗಿಡ ಆಗತ್ತಲ್ಲ.
ಕೊನೆ ಮೂಲ ಮರ ಸತ್ತೇ ಹೋತು, ಬೀಳೆಲೆಗಳೇ ಆಧಾರ ಕಡೆಗೆ.
ಅದೇ ಪೊದರು ಪೊದರೊಳಗವಿತು ಓಡುತ್ತ ಕಣ್ಣ ಮುಚ್ಚಲೆ ಆಡುವ ಮಕ್ಕಳು ಅಲ್ಲಿ ಪೊದರು ಪೊದರೆಲ್ಲ ಇರ್ತದೆ ಸುತ್ತ. ಅದ್ರಲ್ಲಿ ಸಣ್ಣ ಸಣ್ಣ ಮಕ್ಕಳು ಕಣ್ಣ ಮುಚ್ಚಲೆ ಆಡ್ತಾರೆ, ಎಲ್ಲ ಕೂತ್ಕೊಂಡು ಕೋ ಹಾಕ್ತಾರೆ, ಓಡು ಆಡುವ ಅಂತ.
ಭೃಂಗ ಭೃಂಗದ ಭೃಂಗ ಭೃಂಗ ಪತಂಗ ವೃಂದದ ರಂಗಿನಾಟವ ನೋಡುವ. ಪತಂಗಗಳೆಲ್ಲ ಸಂಜೆ ಹೊತ್ತಿಗೆ ಆ ಬೆಳಕು ಬರುವಾಗ ಒಂದೊಂದ್ಸಲ ದೃಶ್ಯಗಳು ನೋಡ್ಬೇಕು ನೀವು. ಎಲ್ಲ ಥರದ ಈ ಪತಂಗಗಳು ರೆಕ್ಕೆ ಬಿಚ್ಚಿದ್ದು ಮುಟ್ಟಿದ ಅವೆಲ್ಲ ಹಾರಿಕೊಂಡಿರ್ತವೆ. ಅದು ಕೀಟಗಳು ಸಣ್ಣ ಸಣ್ಣದಿರ್ತವೆ. ನೋಡಿ ನಲಿಯುವ, ಹಾಡಿ ಕುಣಿಯುವ, ಆಡುತ್ತೆಲ್ಲರೂ ಮುದದಲ್ಲಿ, ಎಲ್ಲ ನೋಡಿ ಸಂತೋಷ ಪಡುವ. ಕೂಡಿ ನೆಲಜಲ ಪೊಡವಿಯೆಲ್ಲ ಜೀವಕೋಟಿಯೇ ಕೆಳೆಯಲಿ, ಎಲ್ಲ ಜೀವಕೋಟಿಯೇ ಕೂಡಿ ಹಾಡಿ ನಲಿಯುವ. ದೇವನ ಆಡುಂಬರದಲ್ಲಿ, ಇದು ಈ ನಿಸರ್ಗ ಅಂದರೆ ದೇವನ ಆಡುಂಬರ, ಅದರಲ್ಲಿ ನಾವೆಲ್ಲ ಆಡುವ. ನೋಡಿ, ಅಲ್ಲಿ ಒಂದು ಆಯಾಮಕ್ಕೆ ಮುಂದೆ ಹೋಗ್ತದೆ. ಕೊನೆಯದು, ನಲಿಯಲಲ್ಲವೇ ನಾವು ಎಲ್ಲರೂ ಇಲ್ಲಿ ಮಣ್ಣಿನ ಕುಣಿಯೋಳು, ನಲಿಯಲಲ್ಲವೇ ನಾವು ಎಲ್ಲರೂ ಇಲ್ಲಿ ಮಣ್ಣಿನ ಕುಣಿಯೋಳು, ದಾಟಿ ಯಾವುದು ತಿಮಿರ ಸಾಗರ ಬಂದ ಬೆಳಕಿನ ಮಣಿಗಳು. ನಾವು ಯಾರು? ನಲಿಯಲಲ್ಲವೇ ನಾವು ಈ ಜಗತ್ತಿಗೆ ಬಂದದ್ದು. ಈ ಜಗತ್ತಿಗೆ ಈ ಸೃಷ್ಟಿ ಯಾಕೆ, ಈ ಸೃಷ್ಟಿ ಯಾಕೆ ಬಂತು? ನೋಡಿ, ಬ್ರಹ್ಮ ಎಂಬ ವಸ್ತು, ಸಚ್ಚಿದಾನಂದ ರೂಪದ ಬ್ರಹ್ಮ ವಸ್ತು ಏನು, ಆನಂದಕ್ಕೆ ಒಂದು ಕ್ರಿಯಾಶೀಲತೆ ಕೊಡಲಿಕ್ಕೆ, ಆನಂದಕ್ಕೆ ಒಂದು ಸೃಜನಶೀಲತೆ ಕೊಡಲಿಕ್ಕೋಸ್ಕರವಾಗಿ. ನೋಡಿ, ಮನೆಯಲ್ಲಿ ಕೆಲವೊಮ್ಮೆ ಒಬ್ಬರೇ ಇದ್ದರೂ ಕೂಡ ಕಾರ್ಡ್ಸು ಪ್ಲೇ ಮಾಡಲಿಕ್ಕಾಗ್ತದೆ. ಒಬ್ಬರೇ ಕೂಡ ಕೆಲವು ಸಲ ಈ ಇಸ್ಪೀಟ್ ಕಾರ್ಡನ್ನು ಕೆಲವು ಒಬ್ಬರೇ ಇದ್ದರೂ ಕೂಡ ಒಂದು ಇಷ್ಟಿಡುವುದು ತೆಗೆದು, ಇದನ್ನೊಂದು ಹಾಕೋದು, ಇದನ್ನು ಇದಕ್ಕೆ ಹಾಕೋದು, ನೋಡಲಿಕ್ಕಿಲ್ಲ, ಅದಕ್ಕೆ ಹಾಕಿ ಇದು ಹೇಗಾಯಿತು ಅಂತ. ಅಂದರೆ ಎಷ್ಟೋ ಸಲ ನಮಗೆ ಸುಮ್ಮನಿರುವಾಗ ಏನೋ ಒಂದು ಆಟ ಬೇಕು ಅಂತ ಅನಿಸ್ತದೆ. ನೋಡಿ, ಕೆಲವೊಮ್ಮೆ ನಾವು ಒಳ್ಳೆ ಉಲ್ಲಾಸದಲ್ಲಿರುವಾಗ ಹೋಗುವ, ಹೊರಗೆ ಬಯಲಿಗೆ ಹೋಗಿ ಆಡುವನ ಅಂತ, ಅಥವಾ ಇನ್ನೊಂದು ಕಡೆಗೆ ಹೋಗುವ. ಕಾರಣ ಏನು? ಸ್ಥಾಯಿ ಭಾವ ಆನಂದ. ಆ ಆನಂದಕ್ಕೆ ಕ್ರಿಯಾಶೀಲತೆ ಬರಬೇಕು, ಅಂದರೆ ಹಾಡಾಗ್ತದೆ ಅವಾಗ. ಅದೇ ಇರುವುದು ಥೀಮ್ ಏನಂತ ಹೇಳಿದರೆ, ಎಲ್ಲ ಕವನಗಳ ಥೀಮ್ ಒಂದೇ. ಹೇಗೆ ನಮ್ಮ ಅಂತರಾಳದಲ್ಲಿ ಒಳಗಿರುವ ಸಂತೋಷವನ್ನು, ಒಳಗಿರುವ ಆನಂದವನ್ನು ಅದನ್ನು ಹೊರಗೆ ಹಾಕುವಂಥದ್ದು ಅತಿ ಅಗತ್ಯ. ಯಾಕೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಸೃಜನಶೀಲತೆ ಅವನು ಬಹಳ ಮುಖ್ಯವಾದದ್ದು. ನೋಡಿ, ಸೃಜನಶೀಲತೆಯಲ್ಲಿ ತೃಪ್ತಿ ಆಗೋದು. ನೋಡಿ, ಇದನ್ನು ಎಷ್ಟು ನಾವು ವಿವರಿಸ್ಬೋದು. ಬಡಗಿ ನೋಡಿ, ಈಗ ನಮಗೆ ಇಂಥ ದೃಶ್ಯ ನೋಡಿ ಸಿಕ್ಕುವುದಿಲ್ಲ. ಕಾರ್ಪೆಂಟರ್ ಅವನು ಮೊದಲು ನಾವು ಸಣ್ಣದಿರುವಾಗ ನೋಡಿ ದೃಶ್ಯ, ನಮ್ಮ ಮನೆಗೆ ಬಂದು ಮನೆಯಲ್ಲಿ ಒಂದು ಕುರ್ಚಿ ಚೇರ್ ಮಾಡ್ತಾನೆ, ಕೆತ್ತಾನೆ, ಒಂದು ಮರವನ್ನು ಕೆತ್ತಿ ಕೆತ್ತಿ ಅವನು ಕೆತ್ತಾನೆ ಕೆತ್ತಾನೆ, ಕಿಸುಳಿ ಹಾಕ್ತಾನೆ, ಮುಟ್ತಾನೆ.
ಪುನಃ ಕಿಸುಳು ಹಾಕ್ತಾನೆ. ನಮ್ಗದನ್ನು ನೋಡುವಾಗ ಒಳ್ಳೆ ನಯ ಆಗಿದೆ ಮಾರ್ರೆ, ಇಷ್ಟು ನಯ ಆಗಿದೆ. ಇನ್ನೂ ಅವನು ಪುನಃ ನೋಡ್ತಾನೆ, ಪುನಃ ಕಿಸುಳು. ನಾವು ಕೇಳಿ ಇದು ಇಷ್ಟು ಕಿಸು ಎಂತ ಕಿಸುಳು ಹಾಕುದು ಅಂದರೆ ಅವನಿಗೆ ಅದು ಅಷ್ಟು ತನ್ಮಯತೆ ಉಂಟು. ಅವನಿಗೆ ಸ್ಟ್ಯಾಂಡರ್ಡಲ್ಲಿ ಬರುವುದಿಲ್ಲ, ಇನ್ನೂ ಕೂಡ ಕಿಸುಳು ಹಾಕಿ ಅದನ್ನು ಚಂದ ಮಾಡಿ ಪ್ರತಿಯೊಂದನ್ನು ಜೋಡಿಸಿ ಅದಕ್ಕೆ ಆಣಿ ಹಾಕ್ತಿರ್ಲಿಲ್ಲ ಅವನು. ಅದರಲ್ಲಿ ಅದರಲ್ಲಿ ಮರದ್ದೇ ಇದನ್ನು ಮಾಡಿ ನೋಡಿ ಅದನ್ನು ಎಷ್ಟು ಅದು ಮಾಡ್ತಿದ್ರು ನೋಡಿ.
ಮರದಲ್ಲಿ ಮರದಲ್ಲಿ.
ಅದನ್ನು ಆಣೆ ಹಾಕಿ ಮಾರ ಬೇಗ ಆಗ್ತದೆ ಅಂತ ಹೇಳಿದ್ರು ಅವ್ನು ತಯಾರಿಲ್ಲ. ಯಾಕೆಂತ ಹೇಳಿದರೆ ಅದು ಅಲ್ಲಿ ಅದೇ ಹೇಳಿ ಅಲ್ಲಿ ಅವನು ಪೂರ್ಣ ತನ್ಮಯತೆ ಬಂತು. ಆವಾಗ ಅಲ್ಲಿ ಸೃಷ್ಟಿ, ಈ ಕಾವ್ಯ ಸೃಷ್ಟಿಯಿಂದ ಹಾಗೆ ಅದು ಅದರ ಒಂದು ಔಪಚಾರಿಕ ಫಾರ್ಮಲ್ ಆಗಿ ನೀವು ಕವಿತೆ ಕವನದಲ್ಲಿ ಕಾಣ್ತದೆ. ಆದರೆ ಅಲ್ಲೆಲ್ಲ ಇದು ಉಂಟದು, ಅದರ ಇದರಲ್ಲಿ ಉಂಟದು. ಅವನು ಅದನ್ನು ಆ ಇಡೀ ಚೇರನ್ನು ಮಾಡಿ ಎಲ್ಲ ಇಟ್ಟುಕೊಟ್ಟು ಅವನಿಗೊಂದು ಧನ್ಯತೆ ಭಾವ ಬರ್ತದೆ. ಯಾಕೆ ಈ ನಮ್ಮ ಒಂದು ಹಳೆಯ ಮನೆ ಇತ್ತು, ಆ ಮಳೆಯನ್ನು ಆ ಮನೆಯನ್ನು ಕಟ್ಟಿದ ಆಚಾರಿ ಎಷ್ಟೋ ಸಲ ಎಷ್ಟೋ ವರ್ಷದ ನಂತರ ಕೂಡ ಈ ಮನೆ ನಾನೇ ಕಟ್ಟಿಸಿದ್ದು ಅಂತ ಮಾತೆಲ್ಲ. ಹೌದು, ಅವನೇ ಆಚಾರಿ. ನೋಡಿ, ನಾವು ಹೇಳುದು ನಾನು ಮನೆ ಕಟ್ಟಿಸಿದ್ದೆ, ನಾನು ಇದು ಕಟ್ಟಿಸಿದ್ದು ಅದು ಕಟ್ಟಿಸಿದ್ದು ಅಂತ ಹೇಳ್ತೇವೆ. ನಿಜವಾಗಿ ನಾವೇನು ಮಾಡಿದ್ದಲ್ಲ, ಅವರು ಅಲ್ಲಿ ನಾವು ಕೇವಲ ದುಡ್ಡು ಕೊಂಡು ಕೊಟ್ಟದಷ್ಟೇ ಹೊರತು. ನೋಡಿ ಅವರು ಎಷ್ಟು ಅದನ್ನು ಅಂದರೆ ಅವ್ರ ಕೆಲಸ ಯಾರಿಗೋ ಮಾಡಲಿ, ಅವರು ಸಂಪೂರ್ಣ ತನ್ಮಯತೆಯನ್ನು ಮಾಡ್ತಾರೆ. ಅಂದರೆ ನೋಡಿ, ನೀವು ಯಾವುದೇ ಶ್ರಮ ಜೀವನದ ಕೆಲಸ ನೋಡಿ, ಯಾವತ್ತಿಗಾದರೂ ಕೂಡ ಈ ಹಿಂದಿಯವರು ಬಂದು ಗಾರೆ ಕೆಲಸ ಮಾಡಲಿ, ಅವರು ಮಾಡುವಾಗ ಅದರಲ್ಲಿ ಸಂತೋಷ ಉಂಟು. ಅವ್ರು ನಾವು ನೋಡಿ ಅವರನ್ನು ನಗುತ್ತಾ ಬೀಗುತ್ತಾ ಮಾತಾಡ್ತಾ ಎಷ್ಟು ಆ ಕೆಲಸ ಚೊಕ್ಕವಾಗಿ ಮಾಡ್ತಾರೆ. ಅಂದರೆ ನಾನು ಏನು ಪಾಯಿಂಟ್ ಹೇಳುವ ಅಂತ ಹೇಳಿದರೆ, ಸೃಜನಶೀಲತೆ ಒಂದು ಹಾಸುಹೊಕ್ಕಾಗಿ ಬರಬೇಕು. ನೋಡಿ, ಒಂದು PUCಗೆ ಒಂದು ವರ್ಷ ಒಂದು ಪಾಠ ಇತ್ತು, ಯಾರೋ ಒಂದು ಪ್ಲೇ ಆ್ಯಂಡ್ ವರ್ಕ್ ಅಂತ, ಯಾರು ಬರೋದು ನೆನಪಿಲ್ಲ. ಅಂದರೆ ನಿಸರ್ಗದಲ್ಲಿ ಎಲ್ಲದರಲ್ಲಿ ಪ್ಲೇ ಮತ್ತು ವರ್ಕ್ ಪ್ರತ್ಯೇಕ ಇರಲಿಲ್ಲ. ಮೊದಲು ನೋಡಿ, ಈ ಕಲೆ ಅಷ್ಟು ಬೇಕಾಗಿಲ್ಲ. ಅಂದರೆ ಕೆಲಸವು ಆ ಪ್ಲೇ ಅಂದರೆ ಸಂತೋಷವು ಒಟ್ಟಿಗೆ ಇರ್ತಿತ್ತು. ನೋಡಿ, ಗದ್ದೆಯಲ್ಲಿ ಮೇಜು ಕೊಯ್ಯುವಾಗ ಅಲ್ಲಿ ಪದ್ಯದ ಹಾಡು ಹಾಡಿಕೊಂಡು ಮೇಜಿ ಕೊಯ್ಯುವವರು ಅಥವಾ ಇದು ಮಾಡುವವರು ಹಾಡುವುದು, ಮತ್ತು ಎಲ್ಲ ವಿಷಯ ಮನೆಯ ವಿಷಯ ಎಲ್ಲ ಮಾತಾಡುವುದು, ಸಂತೋಷ. ಅಂದರೆ ಕೆಲಸವೂ ಆಗ್ತದೆ, ಆ ಸಂತೋಷವೂ ಉಂಟು. ಅಲ್ಲಿ ಬ್ರೇಕ್ ಇಲ್ಲ. ಈಗಿನ ಕ್ರಮ ಹಾಗಲ್ಲ, ಎಫಿಷಿಯನ್ಸಿ ಒಂದು ಕ್ಷಣ ಇಲ್ಲ, ಹೋಗ್ಬೇಕಾದ್ರೆ 1 minute 1 minute 1 minute ಅಂತ ಕೈ ಹೋದೀತು. ಅಂಥ ಪ್ರಿಸಿಷನ್ ನೋಡಿ ಇಲ್ಲಿ ಬಹಳ ಕಷ್ಟ. ಇಲ್ಲಿ ಆ ಇಂಡಿವಿಜುವಾಲಿಟಿ ಬರುವುದಿಲ್ಲ.
ಯಾಂತ್ರಿಕವಾಗ್ತವೆ, ಯಂತ್ರದಂತೆ ನಾವೇ ಅಂತ ಯಂತ್ರವಾಗ್ತವೆ. ಅಲ್ಲಿ ಹಾಗೆ ಅಲ್ಲ, ಅವನಿಗೆ ಯಾರಿಗೋ ಅವನು ಮನೆ ಕಟ್ಟಿದ್ದೇ ಆಗಲಿ ನೋಡಿ, ಅವನಿರುವುದು ಗುಡಿಸಲಿನಲ್ಲೇ ಬಡಗಿ, ಆದರೆ ಅವನು ಎಂತೆಂಥ ಮನೆ ಕಟ್ಟಿದವನು ಕಡೆಗಿರುವುದು ಎಲ್ಲಿಯೋ ಮೂಲೆಯಲ್ಲಿ. ಚಿನ್ನದ ಗಣಿಯಿಂದ ಚಿನ್ನ ತೆಗೆದು ನೀವು ಅಲ್ಲಿ ಆಭರಣ ಹಾಕಿ ನನ್ನ ಇದನ್ನು ತೋರಿಸಿಕೊಂಡು ಹೋಗುವುದುಂಟಲ್ಲ, ಅದನ್ನು ಮಾಡಿದವನು ಅದರಲ್ಲಿ ರೋಗ ಹಿಡಿದು ಸತ್ತಿದ್ದಾನೆ. ಅದೇ ಅದರ ಇದನ್ನು ಇದೆಲ್ಲ ವಿಷಯಗಳು ಹೀಗೆ ಉಂಟು ಅದರಲ್ಲಿ. ಅಂದರೆ ಅದೆಲ್ಲವೂ ಅವರೆಲ್ಲ ಆ ಧನ್ಯತಾ ಭಾವನೆ ಅಂದರೆ ಏನು ಹೇಳ್ಬೋದು ಅಂತ ಹೇಳಿದರೆ, ಸಂಪೂರ್ಣ ತನ್ಮಯತೆಯಿಂದ, ಸೃಜನಶೀಲತೆಯಿಂದ ನೀವು ಒಂದು ಕೆಲಸ ಆಗಲಿ ಯಾವುದೇ ಆಗಲಿ ವರ್ತಮಾನ ಕಾಲದಲ್ಲಿ ಅದರೊಡನೆ ಒಂದಾದರೆ ಅಲ್ಲಿ ನಿಮಗೆ ಕಾವ್ಯ ಸೃಷ್ಟಿ ಆಗ್ತದೆ. ಇದು ಕಾವ್ಯಕ್ಕೂ ಅನ್ನಿಸ್ತದೆ, ಕತೆಗೂ ಅನ್ನಿಸ್ತದೆ. ನೋಡಿ, ಕಾದಂಬರಿಯೇ ತೆಗೀರಿ, ನೀವು ಅದನ್ನು ಸಂಪೂರ್ಣ ಒಂದಾಗಬೇಕು, ತನ್ಮಯತೆ ಬರಬೇಕು, ಅದನ್ನು ಹಾಡಿ ಅದನ್ನು ಹುಡುಕ್ತಾ ಇರಬೇಕು, ಅದೇ ಓದಿಸಿಕೊಂಡು ಹೋಗ್ತಾ ಇರಬೇಕು. ಆವಾಗ ಅದು ಕೂಡ ಸಂಪೂರ್ಣವಾಗಿ ನಿಮ್ಮಲ್ಲಿ ಅರ್ಥವನ್ನು ಬಿಟ್ಟುಕೊಡ್ತದೆ. ನಮಗೂ ಕೂಡ ಒಂದು ಓದಿದ್ದಕ್ಕೆ ಚೆನ್ನಾಗುಂಟು ಮಾರಾಯ ಅಂತ ಇದನ್ನು ನಾವೇ ಹೇಳ್ತೇವೆ, ನೋಡಿ ಇದನ್ನು ಓದಿ ಅಂತ. ನಾವು ಎಷ್ಟೋ ಸಲ ಓದಿದ್ರೆ, ನಾವು ಹೈಸ್ಕೂಲಿಗೆ ಹೋಗುವಾಗ ನೋಡಿ ಒಂದು ಕಾಲ ಹೇಗಿತ್ತು ಅಂತ ಹೇಳಿದರೆ, ಹೈಸ್ಕೂಲಿಗೆ ಹೋಗುವ ಸಾಧಾರಣ ಮಕ್ಕಳು ಕೂಡ ಚರ್ಚೆ ಮಾಡುವ ದಾರಿಯಲ್ಲಿ ಪತ್ತೆದಾರಿ ಕಾದಂಬರಿ ಓದಿದ್ದಂತೆ. ಅದೊಂದು ಕಾದಂಬರಿ ಮಾರಾಯ, ಛೇ ಎಂಥ ಕಥೆ ಅದು, ರಾತ್ರಿ ನಾನು ಓದ್ತಾ ಇದ್ದೇನೆ, ಅಲ್ಲಿ ದೂರ ಓದ್ಲಿಕ್ಕೆ ಹೆದರಿಕೆ ಆಯ್ತು ಕಡೆಗಂತೆ, ಹೀಗೆಲ್ಲ ಹೇಳೋದು. ಹೌದದು ಯಾವುದದು ಅಂತ. ಹಾಗಾದರೆ ನೀನು ನೆಕ್ಸ್ಟ್ ಕೊಡುವಾಗ ನನಗೆ ಹೇಳು, ನಾನು ತಗೊಳ್ತೇನೆ ಅಂತ. ಅಂದರೆ ಅವರು ವಾರಕ್ಕೊಮ್ಮೆ ಅದು ಕೊಡುವುದು ಕ್ಲಾಸಿಗೆ, ಅದನ್ನು ನನಗೆ ನಾನು ತಗೊಳ್ತೇನೆ ಅದನ್ನು ಅಂತ. ಅಂದರೆ ಅಷ್ಟು ಕುತೂಹಲ. ಇದೆಲ್ಲ ಸಾಮಾನ್ಯ ಮಕ್ಕಳು. ಅಂದರೆ ಆ ಪತ್ತೆದಾರಿ ಕಾದಂಬರಿಯನ್ನು ಓದಿ ಅದು ಎಲ್ಲರೂ ಅದನ್ನು ಚರ್ಚೆ ಮಾಡಿ ಅದೊಂದು ರಿಯಲ್ ಎಂಬ ಹಾಗೆ ತಗೊಳ್ಳುವಂಥ ಒಂದು ಮನೋಭಾವ ಇತ್ತು. ಹಾಗೆ ಎಲ್ಲ ಸಾಹಿತ್ಯ ಎಲ್ಲ ಇದರಲ್ಲೆಲ್ಲ ಆವಾಗ ಓದಿದ್ದೆಲ್ಲ ಉಂಟಲ್ಲ, ಅದೊಂದು ಅಚ್ಚಳಿಯದೆ ಉಳಿದ ಹಾಗೆ.
ಅದು ರಸದ ಸಾಧಾರಣೀಕರಣ, ರಸದ ಸಾಧಾರಣೀಕರಣ.
ಹೌದೌದು, ಸಾಧಾರಣೀಕರಣ ಎಲ್ಲರಲ್ಲಿ ಇತ್ತದು.
ಹಾ,
ಅದು ಹಾಗೆ ಅಂದರೆ ಅದು ಹೆಣೆದುಕೊಂಡಿತ್ತು ನಮ್ಮ ನಿತ್ಯ ಜೀವನದಲ್ಲಿ.
ಹೌದು.
ಅದು ಬಹಳ ಮುಖ್ಯವಾದದ್ದು. ನೋಡಿ, ಇದು ಕೊನೆಯದು. ನದಿಯಲಲ್ಲವೇ ನಾವು ಎಲ್ಲರೂ ಇಲ್ಲಿ ಮಣ್ಣಿನ ಕುಣಿಯೊಳು ದಾಟಿ ಯಾವುದು ತಿಮಿರ ಸಾಗರ ಬಂದ ಬೆಳಕಿನ ಮಣಿಗಳು. ನಾವು ಪ್ರತಿಯೊಬ್ಬರೂ ಕೂಡ ಮಣ್ಣ ಶರೀರ ಅಲ್ಲ, ಈ ದೇಹ ಅಲ್ಲ, ನಾನು ಚೈತನ್ಯ ಸ್ವರೂಪಿ. ಚಿದಾನಂದ ರೂಪ ಶಿವೋಹಂ, ಚಿದಾನಂದ ರೂಪ ಶಿವೋಹಂ ಇದನಾದಿನಾದಲಹರಿ ತೆರೆದೆದೆಯ ಬಯಲಲ್ಲಿ ತಾನೇ ತೆರೆಯುವ ಸಚಿದಾನಂದ ಲಹರಿ.
ಬೇಂದ್ರೆ, ಬೇಂದ್ರೆ.
ಅದೇ ಅದು ಬಂದದ್ದು ನೋಡಿ, ಚಿದಾನಂದ ರೂಪ ಬರ ಶಿವೋಹಂ, ನಾನೇ ಚಿದಾನಂದ ರೂಪ ಅಂತ. ನೋಡಿ, ಆ ಇದರಲ್ಲಿ ತತ್ವಮಸಿ ಶ್ವೇತಕೋತ್ಸವ ಅಂತ ನೀವು ಕೇಳಿರ್ಬೋದು. ತತ್ವಮಸಿ ಎಲ್ಲರಿಗೂ ಗೊತ್ತಿರುವಂಥ ಸಂಪ್ರದಾಯ. ತತ್ವಮಸಿ ಏನರ್ಥ?
ತತ್ ತ್ವಂ ಅಸಿ.
ಹೌದೌದು. ಅಂದರೆ ಅವನು ಯಾರದು ನಚಿಕೇತನ ಅಂದರೆ ಅದು ಯಾವುದದು ಅಂತ. ಆ ಬ್ರಹ್ಮ ಒಂದು ವಸ್ತು ಉಂಟು ಅಂತ ಇಡೀ ಸೃಷ್ಟಿ ಇದನ್ನೆಲ್ಲ ಉಂಟಲ್ಲ, ಅವ ಆ ಪ್ರಶ್ನೆ ಬಿಡುವುದಿಲ್ಲ, ಹಠ ಕಟ್ಟಿ ಕೇಳ್ತಾನೆ, ಓ ಇದು ಅಂತ ಹೇಳ್ತಾನೆ, ಹೋಗು ಅಂತ ಹೋಗು, ಅವ ಹೋಗ್ತಾನೆ. ಹೋಗಲಿಲ್ಲ ಅವನು ಅವರು ಹೇಳಿದ್ದನ್ನು ಅವನು ಅಪ್ಲೈ ಮಾಡ್ತಾನೆ ಎಲ್ಲದಕ್ಕೆ. ಇದಾಗಲಿಕ್ಕೆ ಸಾಧ್ಯ ಇಲ್ಲ. ಪುನಃ ಬರ್ತಾನೆ, ಛೀ ನೀವು ಹೇಳಿದ್ದು ಸರಿಯಲ್ಲ ಅದು ಅಂತ. ಹಾಗಾದರೆ ಇದು ಇದು ಅಂತ ಹೇಳ್ತಾನೆ, ಇದೇ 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 ಆ ವಸ್ತು ಅಂತ. ಅವನು ಹೋಗ್ತಾನೆ. ಕೊನೆಗೆ ಅವನು ಎಲ್ಲವನ್ನೂ ಯಾವುದೂ ಅಲ್ಲ ಅದು ತಿರಸ್ಕಾರ ತ್ಯಜಿಸಿ ಬಿಡ್ತಾನೆ, ಅದಲ್ಲ.
ತಿರಸ್ಕಾರ ಮಾಡಿದಾಗ ಅದು
ಹಾಗಾದರೆ ತತ್ ತ್ವಮಸಿ ಶ್ವೇತಕೋತೋ, ಅದು ನೀನೇ ಕೇಳುವಂಥದ್ದು, ನೀನೇ, ನೀನು ಹುಡುಕುವಂಥದ್ದು ನೀನೇ, ಹೌದಾ ಅಂತ ಹೇಳಿ ಅವನು ಮತ್ತೆ ಧ್ಯಾನಿಸುವಾಗ ಹೌದು ಅಂತ ಆಗ್ತದೆ.
ತತ್ ತ್ವಂ ಅಸಿ, ನೀನೇ ಆಗಿರುವಿ.
ಅದೇ ತತ್ವಮಸಿ. ಅದು ಆಗಬೇಕಾದ್ರೆ ಆ ಹಂತಗಳು. ಹಾಗೆ ನಮಗೆ ನೋಡಿ ಎಲ್ಲೆಲ್ಲಿಯೂ ಅಲೆದು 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 ಕೊನೆಗೆ ಮನೆಗೆ ಬರುವಾಗ ಆ್ಯಕ್ಚುಲಿ ನಾವೀಗ ಔಟರ್ ಜರ್ನಿ, ರಿಟರ್ನ್ ಜರ್ನಿ ಆಗುವ ಜರ್ನಿಯಲ್ಲಿ ಇದ್ದೇವೆ ನಾವು ಅಷ್ಟೇ. ಹಾಗೆ ನೋಡಿ, ದಿನದಲ್ಲಿ ಕೂಡ ಇದೇ ರಿಪೀಟ್ ಆಗ್ತದೆ.
ಎಷ್ಟು ಹೋಗ್ತಿಲ್ಲ.
ಹಗಲಿಡೀ ನಾವು ಹೋಗ್ತಾ ಇರ್ತೇವೆ, ರಾತ್ರಿ ನೋಡಿ ಸಂಪೂರ್ಣವಾಗಿ ನಿದ್ದೆಯಲ್ಲಿ ನಾವು ಯಾವ ಸ್ಥಳದಿಂದ ಹೊರಟಿದ್ದೇವೋ ಅಲ್ಲಿಗೆ ಹೋಗ್ತೇವೆ ಗಾಢ ನಿದ್ದೆಯಲ್ಲಿ. ಅಂದರೆ ಅಲ್ಲಿ ಆ ಗಾಢ ನಿದ್ರೆಯಲ್ಲಿರುವಾಗ ನಾವು ಸಚ್ಚಿದಾನಂದ ಸ್ವರೂಪಿಗಳು.
ಅದೆಲ್ಲ ಉಂಟು, ಅದೆಲ್ಲ ಉಂಟು. ಸಾಯಂಕಾಲ ಹೇಳ್ತಿದ್ದಾರೆ.
ಬೆಳಿಗ್ಗೆ ಏಳುವಾಗ ಇಡೀ ಸೃಷ್ಟಿ ಆರಂಭ ಆಗ್ತದೆ.
ಎಂತ ನನಗೆ
ನೋಡಿ, ನಾನು ನನ್ನ ಈ ಹಾಡುಗಳಲ್ಲಿ 12 ಹಾಡುಗಳು ಬೆಳಗಿನ ವಿಚಾರ, 12 ಹಾಡುಗಳು ಬೆಳಗಿನ ವಿಷಯ.
ಪತ್ರಿಕೆ ಪತ್ರಿಕೆ.
ಬೆಳಗ್ಗೆ ಇದು ಯಾಕೆ ಅಂತ ಕೇಳಿದರೆ ಅದು.